ಸಿದ್ದರಾಮಯ್ಯ ಹೆಸರಿನಲ್ಲಿ ಸುಳ್ಳಿನ ಪೋಸ್ಟ್ ವೈರಲ್ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿದ ಫೇಕ್ ಪೋಸ್ಟ್. ಈಗಾಗಲೇ ಪೋಸ್ಟ್ ವಿರುದ್ಧ ಕಂಪ್ಲೇಂಟ್ ನೀಡಿದ್ದಾರೆ ಕಾಂಗ್ರೆಸ್ನ ಕಾನೂನು ಘಟಕ. ಪೇಪರ್ನಲ್ಲಿ ವರದಿ ಬಂದಂತೆ ವೈರಲ್ ಆಗಿರುವ ಪೋಸ್ಟ್, ಮುಸ್ಲಿಂ ಓಟು ಸಾಕು ಎಂಬಂತೆ ವರದಿಯಾಗಿರುವ ತರ ಪೋಸ್ಟ್ ಮಾಡಲಾಗಿತ್ತು. ಹೀಗಾಗಿ ಕಾಂಗ್ರೆಸ್ ಕಾನೂನು ಘಟಕ ದೂರನ್ನ ಕೊಟ್ಟಿರುವಂತದ್ದು. ಹಿಂದೂಗಳ ವೋಟ್ ಅವಶ್ಯಕತೆ ಇಲ್ಲ ಅನ್ನೋ ಹೇಳಿಕೆಯ ಫೇಕ್ ಪೋಸ್ಟ್ ಹರಿದಾಡ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಪೋಸ್ಟ್ ಮಾಡಿದವರ ವಿರುದ್ಧ ಈಗಾಗಲೇ ಬಸವೇಶ್ವರ ನಗರ ಸೈಬರ್ ಠಾಣೆಗೆ ದೂರನ್ನ ಕೊಟ್ಟಿದ್ದಾರೆ. Vasanth Giliyar, BSY supporters, BJP Davanagere. ರಾತ್ರಿ ಗೋಶಾಲೆಗಳು ವಾಟ್ಸ್ಆಪ್ ಗುಂಪಿನ ಅಡ್ಮಿನ್ಗಳ ವಿರುದ್ಧ ದೂರನ್ನ ಕೊಟ್ಟಿರುವಂತದ್ದು. ಕಾಂಗ್ರೆಸ್ ಕಾನೂನು ಘಟಕದ ಹರೀಶ್ ನಾಗರಾಜ್ ಎಂಬುವರು ದೂರನ್ನ ಕೊಟ್ಟಿದ್ದಾರೆ. ಚುನಾವಣಾ ಆಯೋಗಕ್ಕೆ ದೂರು ನೀಡಿದ್ದಾರೆ ಕಾಂಗ್ರೆಸ್ನ ಕಾನೂನು ಘಟಕ. ಪೋಸ್ಟ್ ವೈರಲ್ ಮಾಡಿದವರ ವಿರುದ್ಧ ಕ್ರಮವನ್ನ ಕೈಗೊಳ್ಳುವಂತೆ ಈಗಾಗಲೇ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಹೆಸರಿನಲ್ಲಿ ಸುಳ್ಳಿನ ಪೋಸ್ಟ್ ವೈರಲ್ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ ಫೇಕ್ ಪೋಸ್ಟ್. ಪೋಸ್ಟ್ ವಿರುದ್ಧ ಈಗಾಗಲೇ ಕಾಂಗ್ರೆಸ್ನ ಕಾನೂನು ಘಟಕ ಕಂಪ್ಲೇಂಟ್ ಕೂಡ ನೀಡಿದ್ದಾರೆ. ಪೇಪರ್ನಲ್ಲಿ ವರದಿ ಬಂದಂತೆ ವೈರಲ್ ಆಗಿರುವ ಪೋಸ್ಟ್, ಮುಸ್ಲಿಂ ಓಟು ಸಾಕು ಎಂಬಂತೆ ವರದಿಯಾಗಿರೋ ತರ ಪೋಸ್ಟ್ ಅನ್ನ ಹರಿದಾಡ್ತಾ ಇದೆ. ಹಿಂದೂಗಳ ವೋಟ್ ಅವಶ್ಯಕತೆ ಇಲ್ಲ ಅನ್ನೋ ಹೇಳಿಕೆಯ ಫೇಕ್ ಪೋಸ್ಟ್ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಪೋಸ್ಟ್ ಮಾಡಿದವರ ವಿರುದ್ಧ ಬಸವೇಶ್ವರ ನಗರ ಸೈಬರ್ ಠಾಣೆಗೆ ಈಗಾಗಲೇ ದೂರನ್ನ ದಾಖಲಿಸಿದ್ದಾರೆ. Vasanth Giliyar, BSY supporters, BJP Davanagere. ರಾತ್ರಿ ಗೋಶಾಲೆಗಳು ವಾಟ್ಸ್ಆಪ್ ಗುಂಪಿನ ಅಡ್ಮಿನ್ಗಳ ವಿರುದ್ಧ ದೂರನ್ನ ದಾಖಲಿಸಿರುವಂತದ್ದು. ಕಾಂಗ್ರೆಸ್ ಕಾನೂನು ಘಟಕದ ಹರೀಶ್ ನಾಗರಾಜು ಎಂಬುವರಿಂದ ಈಗಾಗಲೇ ದೂರು ದಾಖಲಾಗಿರುವಂತದ್ದು. ಚುನಾವಣಾ ಆಯೋಗಕ್ಕೆ ದೂರು ನೀಡಿದ್ದಾರೆ ಕಾಂಗ್ರೆಸ್ ಕಾನೂನು ಘಟಕ. ಪೋಸ್ಟ್ ವೈರಲ್ ಮಾಡಿದವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಿ ಅಂತ ಈಗಾಗಲೇ ಮನವಿಯನ್ನ ಮಾಡಿಕೊಂಡಿದ್ದಾರೆ ಕಾಂಗ್ರೆಸ್ ಕಾನೂನು ಘಟಕದವರು.